Hi friends, welcome to my channel. NinnaJotheNannakathe ಧಾರಾವಾಹಿ ಸಂಚಿಕೆಯಲ್ಲಿ ಏನೇನು ಆಗ್ತಾಯಿದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿಯಿಂದ ಕೋಪ ಮಾಡ್ಕೊಂಡಿರ್ತಾನೆ ಅಜಿತ್ತು. ಯಾಕೆ ಅಂದರೆ ಭೂಮಿ ಹೇಳ್ತಾಳೆ, ನೋಡಿ ಸಾಹೇಬ್ರೆ, ನಾನು ಇರೋಷ್ಟು ದಿನ ಪ್ರತಿಯೊಂದಕ್ಕೂ ಲೆಕ್ಕ ಇಟ್ಟಿರ್ತೀನಿ, ನಾನು ಹೋಗೋಕ್ಕಿಂತ ಮುಂಚೆ ಎಲ್ಲ ಕ್ಲಿಯರ್ ಮಾಡಿ ಹೋಗ್ತೀನಿ, ಹಾಗೆ ಆಸ್ಪತ್ರೆ ಖರ್ಚು ಎಲ್ಲ ಏನಿದೆ ನಾನೇ ಕೊಡ್ತೀನಿ ಅಂತ ಹೇಳಿರೋದ್ರಿಂದ ಈ ಕಡೆ ಅವನು ತುಂಬ ಕೋಪದಲ್ಲಿರ್ತಾನೆ. ಅಲ್ರಿ, ನೀವು ಮನೆಯಲ್ಲಿರೋದಕ್ಕೆಲ್ಲ ಲೆಕ್ಕ ಹಾಕ್ತೀರಲ್ಲ ಅಂತ ಹೇಳಿದಾಗ, ಹೌದು ನೀವು ಎಷ್ಟೇ ಹೇಳಿದ್ರು ನಾನಂತೂ ಕೇಳಲ್ಲ. ಅವನು ಕೋಪ ಮಾಡಿಕೊಂಡೆ ಹಾಗೆ ಇಬ್ಬರು ಮನೆಗೆ ಹೊರಟೋಗ್ತಾರೆ. ಈ ಕಡೆ ಮಾತಾಡ್ಸ್ತಾನೂ ಇರಲ್ಲ ಜಾಸ್ತಿ ಅಜಿತ್ತು. ಇದರಿಂದ ಭೂಮಿಗೆ ಬೇಜಾರಾಗತ್ತೆ. ಈ ಕಡೆ ಮನೆಗೆ ಬಂದಮೇಲೆ ಅವ್ರ ಅತ್ತೆ ಹತ್ರ ಹೋಗ್ತಾಳೆ. ಅತ್ತೆ, ನಾನು ನಿಮ್ಮನ್ನು ಏನೋ ಒಂದು ಕೇಳಬೇಕು, ಹೇಳ್ತೀರಾ ಅಂತ ಕೇಳಿದಾಗ, ಹ್ಞೂ ಏನು ಕೇಳಮ್ಮ ಅಂದಾಗ, ನೀವು ಮಾವ ಇಬ್ಬರು ಜಗಳ ಆಡ್ತಾಯಿದ್ರ. ಅಲ್ಲಮ್ಮ, ನೀನೇನು ಕೇಳ್ತಾ ಇದೀಯಾ, ನಾನೇನೋ ಕೇಳೋಣ ಅಂದ್ಕೊಂಡ್ರೆ ನೀನೇನೋ ಕೇಳ್ತಾ ಇದೀಯಾ, ಅಜ್ಜಿ ನಿನಗೆ ಕೂಗಾಡಿದ್ರೆ ಅದ್ರ ಬಗ್ಗೆ ಏನಾದರೂ ನಿಂಗೆ ಬೇಜಾರಾಯ್ತಾ ಅಂತ ಹೇಳಿ ನಾನು ಕೇಳೋಣ ಅಂದ್ಕೊಂಡ್ರೆ ನೀನು ಇದು ಯಾವುದೋ ವಿಚಾರ ತೆಗೆದಿಟ್ಕೊ. ಅಯ್ಯೋ ಅವೆಲ್ಲ ಏನಿಲ್ಲಮ್ಮ, ಏನಿಲ್ಲ ಅತ್ತೆ, ಅಜ್ಜಿ ಅಂದಿದ್ದಕ್ಕೆ ನನಗೇನು ಬೇಜಾರಿಲ್ಲ ಬಿಡಿ ಬೈದಿದ್ದಕ್ಕೆ, ಈಗ ನಾನು ಕೇಳಿದ್ದಕ್ಕೆ ನೀವು ಉತ್ತರ ಕೊಡಿ ಅಂತ ಹೇಳಿದಾಗ, ಹೌದು ಗಂಡ ಹೆಂಡ್ತಿ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ, ಅದನ್ನೆಲ್ಲ ತಲೆ ಕೆಡಿಸ್ಕೊಬಾರ್ದು ಅಂತ ಹೇಳಿದಾಗ, ಈ ಕಡೆ ಯಾಕೆ ಏನಾಯಿತು ಅಂತ ಹೇಳಿದಾಗ ಈ ಕಡೆ ಸತ್ಯ ಅವ್ರು ಬಂದು ಹೇಳ್ತಾರೆ, ಎಲ್ಲೋ ಇವರಿಬ್ಬರು ಗಂಡ ಹೆಂಡ್ತಿಗೆ ಜಗಳ ಆಗಿರಬೇಕು, ಅದಕ್ಕೆ ಕೇಳ್ತಾ ಇದ್ದಾಳೆ ಅಂತ ಹೇಳಿದಾಗ, ಹೌದಾ ನಮ್ಮ ಅಂತ ಹೇಳಿದಾಗ ಭೂಮಿ, ಅಯ್ಯೋ ಹಾಗೇನಿಲ್ಲ ಅತ್ತೆ, ನಮ್ಮದು ಸಣ್ಣ ಪುಟ್ಟ ಜಗಳ ನಿಮ್ಗೆ ಗೊತ್ತೇ ಇರುತ್ತಲ್ಲ ಬಿಡಿ ಅಂತ, ದೊಡ್ಡದೇನಿಲ್ಲ ಅಂತ ಹೇಳಿ ಸುಮ್ಮನಾಗ್ತಾಳೆ. ಈ ಕಡೆ ಈ ಕಡೆ ಅಜಿತ್ತು ಸ್ನಾನಕ್ಕೆ ಹೋಗಿರ್ತಾನೆ. ಹಾಗಾಗಿ ಬಟ್ಟೆನೆಲ್ಲ ಜೋಡಿಸ್ಬಿಟ್ಟು ಅವನಿಗೆ ಬೇಕಾಗಿರುವಂಥ ಬಟ್ಟೆ ಟವಲು ಎಲ್ಲ ರೆಡಿ ಮಾಡಿಟ್ಟು ಬರ್ತಾಳೆ. ಈ ಕಡೆ ಅಜಿತ್ ಸ್ನಾನ ಮುಗಿಸ್ಕೊಬಂದು ಇವ್ನು ನೋಡಿದ್ರೆ ಎಲ್ಲದಕ್ಕೂ ಲೆಕ್ಕ ಹೇಳ್ತಾರೆ, ನಾನು ಹೇಳಿದ ಮಾತು ಕೇಳಲ್ಲ, ಮತ್ತು ನಾನು ಇವರು ಇಟ್ಟಿರೋ ಬಟ್ಟೆ ಯಾಕೆ ಹಾಕ್ಕೊಬೇಕು ಅಂತ ಹೇಳಿ ಮನಸ್ಸಲ್ಲೇ ಬೈಕೊಂಡು ಮತ್ತೆ ಅದೇ ಬಟ್ಟೆನ ಹಾಕ್ಕೊಂಡು ಆಚೆ ಬರ್ತಾನೆ. ಈ ಕಡೆ ಆರನೇ ದಿನ ನವರಾತ್ರಿ ಗೊಂಬೆ ಕೂರಿಸಿ ಆರನೇ ದಿನ ಆಗಿರುತ್ತೆ. ಹಾಗಾಗಿ ಈ ಕಡೆ ಭಕ್ತಿಯಿಂದ ಕೇಳ್ಕೊತಾ ಇರ್ತಾಳೆ, ನಮ್ಮಿಬ್ಬರ ಮಧ್ಯೆ ಸರಿ ಹೋಗಲಿ, ಸರಿಗೆ ಕೋಪ ಎಲ್ಲ ಕಮ್ಮಿ ಆಗಲಿ, ದೇವರೇ ಮನೆಗೆ ಒಳ್ಳೇದು ಮಾಡು ಅಂತ ಹೇಳಿ ಕೇಳ್ಕೊತಾ ಇರ್ತಾಳೆ. ಹಾಗೆ ಈ ಕಡೆ ಮನಸ್ವಿಗೆ ಅಶ್ವಿ ಅದೇ ಹುಡುಗ ಬರ್ತಾನೆ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ರೆಡಿಯಾಗಿ ಬಂದಮೇಲೆ ಅವನು ನೋಡಿ ಅಂತೂ ಇಂತೂ ನಾನು ಹಾಕಿರೋ ಬಟ್ಟೆ ಹಾಕ್ಕೊಂಡಿದ್ದಾರೆ, ನುಲಿತಾ ಇರ್ತಾಳೆ. ಅಂತೂ ಇಂತೂ ನಮ್ಮ ಸಾಹೇಬ್ರಿಗೆ ಕೋಪ ಆಯಿತು ಅಂತ ಹೋಯ್ತು ಅಂತ. ಆದರೆ ಈ ಕಡೆ ಅಜಿತ್ ಏನೂ ಮಾತಾಡಲ್ಲ. ನಚಿಕೇತ್ ಬಂದು ಅದಕ್ಕೆ ತಿಂಡಿ ಆಯಿತಾ, ನಾನು ಅರ್ಜೆಂಟ್ ಹೋಗಬೇಕು ಅಂದಾಗ, ಬಾ ಮೈದ್ನ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ತಿಂಡಿ ಎಲ್ಲ ರೆಡಿ ಇದೆ, ದೋಸೆ ಇಡ್ಲಿ ಆಮೇಲೆ ಬೆಲ್ಲ ಹಾಕಿ ಸ್ವೀಟು ಎಲ್ಲ ಮಾಡಿದ್ದೀವಿ, ಓ ಇಷ್ಟು ವೆರೈಟಿ ಮಾಡಿದ್ದೀರಲ್ಲ ಅಂತ ಹೇಳ್ತಾ ಇರ್ತಾನೆ. ಹೌದು ಮೈದ್ನ ಅಂತ ಇರ್ತಾರೆ. ಈ ಕಡೆ ನಚಿಕೇತು ನನಗೆ ಆಸ್ಪತ್ರೆಗೆ ಜಾಯಿನ್ ಆಗಬೇಕು ಅಂತ ಹೇಳಿದಾಗ ಈ ಕಡೆ ಮನೆಯವರೆಲ್ಲ ಖುಷಿ ಪಡ್ತಾರೆ. ಅಂತೂ ಇಂತೂ ನಚಿಕೇತಿಗೆ ಒಳ್ಳೆ ಕೆಲಸ ಸಿಕ್ಕಿದೆ ಅಂತ ಹೇಳಿ ಎಲ್ಲರೂ ಆಶೀರ್ವಾದ ಮಾಡ್ತಾರೆ. ಹಾಗೆ ಅವ್ರ ತಂದೆ ತಾಯಿ ತುಂಬ ಗರ್ವ ಪಟ್ಕೊತಾರೆ.
ಹಾಗೆ ಈ ಕಡೆ ಭೂಮಿನೂ ಅಷ್ಟೇ ಅವನಿಗೆ ಆಲ್ the best ಹೇಳ್ತಾರೆ. ಈ ಕಡೆ ಅಜಿತ್ತು ಎಲ್ಲ ಇದನ್ನು ಮರೆತು ಅವನನ್ನು ತಪ್ಕೊಂಡು ವಿಶ್ ಮಾಡ್ತಾನೆ. ಈ ಕಡೆ ಹೇಳ್ತಾರೆ ಶ್ರಾವಣವ್ರು, ಅಲ್ಲಪ್ಪ ಇವತ್ತು ನನ್ನ ಮಗಳನ್ನ ನೋಡೋಕ್ಕೆ ಗಂಡಿನ ಕಡೆಯವ್ರು ಬರ್ತಾ ಇದ್ದಾರೆ, ನೀನು ಇದ್ದಿದ್ರೆ ಚೆನ್ನಾಗಿರೋದು ಅಂತ ಹೇಳಿದಾಗ, ಏ ಅವ್ರು ಬಂದು ಹೋಗಲಿ ಬಿಡಿ, ಇನ್ನೂ ಈಗಲೇ ಮದುವೆ ಆಗಲ್ವಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಕೆಲ್ಸಕ್ಕೆ ಹೋಗ್ತಾನೆ. ಈ ಕಡೆ ಮನಸ್ವಿನಿ ನೋಡೋಕ್ಕೆ ಗಂಡಿನ ಕಡೆಯವರು ಬರ್ತಾರೆ. ಈ ಕಡೆ ಅವಳು ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ಕುತ್ಕೊತಾಳೆ. ಈ ಕಡೆ ಗಂಡವರು ಬಂದು ಅವಳನ್ನ ನೋಡಿಕೊಂಡು ಒಪ್ಕೊತಾರೆ ಅನಿಸುತ್ತೆ. ಹಾಗೆ ಸ್ವಲ್ಪ ಎಲ್ಲ ಮಾತಾಡ್ತಾರೆ. ಈ ಕಡೆ ಅಶ್ವಿನಿ ಅಂಜಲಿ ಅವರೆಲ್ಲ ಏನು ಅಂದ್ಕೊಂಡಿರ್ತಾರೆ, ಹೆಂಗಾದರೂ ಮಾಡಿ ಭೂಮಿನ ಮನೆಯಿಂದ ಆಚೆ ಹಾಕಲೇಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಹಾಗೆ ಅವರಿಗೆ ಏನಾದರೂ ಸಾಕ್ಷಿ ಸಿಗತ್ತಾ ಅಂತ ಹೇಳಿ ಹುಡುಕ್ತಾ ಇರ್ತಾರೆ. ಹಾಗೂ ಹೀಗೂ ಈ ಕಡೆ ಸಾಕ್ಷಿ ಸಹಿತ ಸಿಗತ್ತೆ. ಅದನ್ನು ಇಟ್ಕೊಂಡು ಮುಂದಿನ ಸಂಚಿಕೆಗಳಲ್ಲಿ ಭೂಮಿ ಬಗ್ಗೆ ಹೇಳ್ತಾರೆ. ಇಲ್ಲ ನೋಡಿ ಇವರು ಸುಳ್ಳಾಗಿ ಮದುವೆ ಮಾಡ್ಕೊಂಡ್ಬಂದಿದ್ದಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ಅವರಿಬ್ಬರು ಸೇರಿ ಅಂಜು ಮತ್ತು ಅಶ್ವಿನಿ ಇಬ್ಬರು ಸೇರಿ ಭೂಮಿನ ಮನೆಯಿಂದ ಹೊರಗಡೆ ತಳ್ಳೋ ದೃಶ್ಯನ ತೋರಿಸ್ತಾ ಇದ್ದಾರೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ಮುಂದೆ ಬದಲಾವಣೆ ಏನೇನು ಬರ್ಬೋದು ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.